ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ಹಿಂದಿನ ವಿಡಿಯೋದಲ್ಲೇ ನೋಡಿದ್ವಿ, ಅದೇ ವಿಡಿಯೋನೇ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಬೆಳಗಿನ ಬೇಗನೆ ಎದ್ವಿ. ಟೈಮ್ ಬಂದು ಒಂದು ಮೂರುವರೆಗೆಲ್ಲ ಎದ್ದಿದ್ಲು ತಂಗಿ, ನಾನೊಂದು ಐದು ಗಂಟೆಗೆ ಎದ್ದಿದ್ದೆ. ಎಲ್ಲ ಕೆಲಸ ಆಗೋಗ್ಬಿಟ್ಟಿತ್ತು. ಆನಂತರ ನಾವಿಬ್ಬರು ಕೂಡ ಸ್ನಾನ ಮುಗಿಸ್ಕೊಂಡು ಈಗ ಅವಳು ಪೂಜೆ ಮಾಡ್ತಾಯಿದ್ಲು, ನಾನು ಈ ಕಡೆ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಅವ್ರ ಅತ್ತೆ ಎಲ್ಲ ಕೂಡ ಬಂದಿದ್ದರು, ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಬೆಳಗ್ಗೆ ಆದಮೇಲೆ. ಅಂದರೆ ಬೆಳಗ್ಗೆನೇ ಬಿಟ್ಟಿದ್ದು, ಒಂದು ನಾಲ್ಕು ಗಂಟೆ ನಾಲ್ಕೂವರೆಲ್ಲೇನೋ ರಂಗೋಲಿ ಹಾಕಿದ್ದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಹೊಸ್ಲಿಗೆ ಅಷ್ಟು ಚೆನ್ನಾಗಿ ಕಾಣ್ತಿದ್ದೆ. ಆದರೆ ಮಗು ಇರೋ ಮನೇಲಂತೂ ಈ ರಂಗೋಲಿ ಎಷ್ಟೊತ್ತಿರುತ್ತೋ ಗೊತ್ತಿಲ್ಲ. ಈಗ ಪೂಜೆ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಇನ್ನು ಪುರೋಹಿತರೆಲ್ಲ ಬರಬೇಕಾಗಿತ್ತು. ಹಾಗೆಯೇ ಈ ಕಡೆ ನಾನು ಕಾಬೂಲ್ ಕಡಲೆಕಾಳು ಪಲ್ಯ ಮಾಡ್ಕೊಳ್ತಾ ಇದ್ದೆ. ಅಡುಗೆ ಏನಪ್ಪ ಇವತ್ತು ಅಂದರೆ ಕಾಬೂಲ್ ಕಡಲೆಕಾಳು ಪಲ್ಯ, ಒಬ್ಬಟ್ಟು ಮಾತ್ರ ನೆನ್ನೆನೇ ಮಾಡ್ಕೊಂಡಿದ್ದಾಗಿತ್ತು, ಬೀನ್ಸ್ ಪಲ್ಯ, ಕೋಸಂಬರಿ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ದಿದ್ದಾಯಿತು. ಬಟ್ ಅದು ವಿಡಿಯೋ ಮಾಡೋದಕ್ಕೆ ಮರ್ತೋಗ್ಬಿಟ್ಟಿದ್ದೆ. ಯಾಕೆಂದರೆ ಪೂಜೆ ಆಗೋವರೆಗೂ ಎಲ್ಲರೂ ಕುತ್ಕೊಂಡೇ ಇದ್ವಿ. ಪೂಜೆ ಆದಮೇಲೆ ಊಟಕ್ಕೆ ಬಡಿಸ್ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಎಲ್ಲರಿಗೂ ಊಟ ಬಡಿಸೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟು ಒಂಥರ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಎಲ್ಲ ಊಟ ಆಗಿ ಕ್ಲೀನಿಂಗ್ ಆದಮೇಲೆ ನೆನೆಸ್ಕೊಳ್ತಾ ಇದ್ದಿದ್ದು, ಅಯ್ಯೋ ಇವತ್ತು ಊಟದ ವಿಡಿಯೋ ಮಾಡ್ಕೊಳ್ಳಿಲ್ವಲ್ಲ ಅನ್ನೋದು. ಈ ಕಡೆ ಆಂಟಿ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಈ ಕಡೆ ಅವ್ರು ಅಂದರೆ ನನ್ನ ತಂಗಿ ಫ್ರೆಂಡ್ ಕೂಡ ಬಂದು ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಅವ್ರ ಓನರ್ ಅಂತ ಹೇಳ್ತೀವಲ್ಲ ಅವರೇನೆ. ಈ ಕಡೆ ಆಗೂ ನಾನು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋದು, ಈ ಕಡೆ ಹೂವು ಪೋಣಿಸ್ಕೊಡೋದೆಲ್ಲ ಮಾಡ್ಕೊಳ್ತಾ ಇದ್ವಿ. ಟೈಮ್ ಬೇರೆ ಆಗೋಗ್ತಾಯಿತ್ತು. ಎಷ್ಟು ಬೇಗ ಎದ್ರೂ ಈ ಕಡೆ ಅಡುಗೆ ಕೆಲಸ, ಈ ಕಡೆ ಪೂಜೆ ಕೆಲಸ ಅನ್ನೋದಂತೂ ನಿಲ್ತಾನೆ ಇರಲಿಲ್ಲ, ಓಡೋಗ್ತಾ ಇತ್ತು ಟೈಮು. ಪುರೋಹಿತರು ಎಂಟೂವರೆಗೆ ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರಂತೆ. ಟೈಮ್ ಆಗಲೇ ಒಂಬತ್ತು ಗಂಟೆ ಆಗೋಯ್ತು. ಹಾಗೆಯೇ ನನ್ನ ತಂಗಿ ಹಸ್ಬೆಂಡ್ ಹೋಗ್ಬಿಟ್ಟು ಪುರೋಹಿತರ ಪುರೋಹಿತರನ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ಹಾರ ಹಾಕ್ಕೊಟ್ಬಿಡೋಣ ದೇವ್ರ ಫೋಟೋಕ್ಕೆ ಅಂತ. ಏನು ಪೂಜೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇವತ್ತು ಇವರು ಮಾಡಿಸ್ತಾ ಇರೋದು ಸತ್ಯನಾರಾಯಣ ಪೂಜೆ. ಏನಕ್ಕಪ್ಪ ಅಂದರೆ ಮಗುದು ಎರಡನೇ ವರ್ಷ ಬರ್ತಡೇ ಆಗಿರೋದ್ರಿಂದ ವರ್ಷ ವರ್ಷವೂ ಮಾಡಿಸ್ತಾ ಇದ್ಲಂತೆ. ಇದು ಅವ್ರ ಮದುವೆ ಆಗಿ ನಾಲ್ಕು ವರ್ಷ ಆಗಿತ್ತು. ನಾಲ್ಕು ವರ್ಷದಲ್ಲಿ ಇದು ಮೂರನೇ ವರ್ಷ ಮಾಡ್ತಾ ಇರೋದು ಸತ್ಯನಾರಾಯಣ ಪೂಜೆ. ಇಷ್ಟು ದಿನ ಆ್ಯನಿವರ್ಸರಿಗೆ ಮಾಡ್ಕೊಳ್ತಾ ಇದ್ರು, ಮಧ್ಯಾಹ್ನ ಮಿಸ್ ಆಯಿತು ಅಂದ್ಬಿಟ್ಟು ಇವಾಗ ಮಗು ಬರ್ತಡೇಗೆ ಮಾಡ್ಕೊಳ್ತಾ ಇರೋದು. ಮಗುಗೆ ಎರಡು ವರ್ಷ ಕಂಪ್ಲೀಟ್ ಆಗ್ತಾ ಇದೆ, ಅದಕ್ಕೋಸ್ಕರ ಇವತ್ತು ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ದಾರೆ. ಮಗುಗೆ ಒಳ್ಳೇದಾಗಲಿ, ಹಾಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು.
ತಗೊಂಡೋಗ್ ಮೇಲ್ಗಡೆ ಹಾಕು. ಕಟ್ಟಾಕ್ಬೇಕಿತ್ತು ಅವನು.
ಎಂತ ಏನಕ್ಕಕ್ಕ?
ಅವ್ರು ಪೂರೈತರು ಬರ್ತಾವ್ರೆ. ಅಕ್ಕ, ಹತ್ತು ಗಂಟೆ ಪೂಜೆ ಬನ್ನಿ. ನೋಡ್ತಾನೆ ಅಯ್ಯೋ, ಗಂಧದ ಕಡ್ಡಿ ಎತ್ಕೊಂಡವಳೆ ಕಣೋ, ಅವಳನ್ನ ಹಂಗೆ ಕರ್ಕ ಬಂದೇನೋ. ಸಮರ್ಥಲ್ಲಿ ಸಮರ್ಥ ಸಮರ್ಥ್ ಕಾಣ್ತಾ ಇಲ್ಲ.
ಅಲ್ಲೇ ಬಿಟ್ಬಿಡಿ ಅಂತ ಹುಷಾರಿಲ್ಲ. ಹೌದು.
ಅವ್ರ ಪೂಜೆ ಮಾಡ್ಕೊಡ್ತಾರದೇ ಹೆಚ್ಚು.
ಇಕೊಂಡೋಗಿ ಮೇಲಿಡ ಅವಾಗ.
ಅಲ್ಲಿ ಒಗ್ದಿರೋ ಬೆಡ್ಶೀಟ್ಗಳೈತೆ, ಎತ್ಕೊಬರಕ್ಕೆ ಒಂದೆರಡು
ನಂಗೆ ಒಂದೊಂದು ವೈಟ್ ಲೆಗಿನ್ ಇದೆಯಾ ನೋಡಿ, ಅದನ್ನು.
ಅದು
ಕೊಡ್ತೀನಿ ಹೋಗು. ಗಣಗ್ಲೆ
ಗಂಟ್ಲು ಬರ್ತದೆ, ಕಳಿಸ್ಬೇಕು.
ಕಲ್ಶಕ್ ಬೇಕಾ ಇದು? ಒಂದ್ ಸ್ವಲ್ಪ ಇಟ್ಕೊಳ್ಳ.
ಒಂದು ವೈ ವೈಟ್ ಹಾಕಿದ್ದು ಅದು ಪಕ್ಕದಲ್ಲಿ. ಇದು ಇದೆ ಆಂಬೂರ್ ಮಂಗೆ
ಪುರೋಹಿತರು ಬಂದಿದ ನಂತರ ಕಾಲು ತೊಳೆದು ಅವ್ರನ್ನ ಒಳಗಡೆ ಕರ್ಕೊಂಡಿದ್ದಾಯಿತು. ಇವಾಗ ಪೂಜೆಗೆಲ್ಲ ಕಳಶಕ್ಕೆಲ್ಲ ಅವ್ರ ಕೈಯಲ್ಲೇ ರೆಡಿ ಮಾಡಿಸಿ ಅವ್ರ ಕೈಯಲ್ಲೇ ಇಡ್ತಾ ಇದ್ದಾರೆ.
ಒಂದು ಸ್ವಲ್ಪ ಹಿಂದಕ್ಕೆ.
ಕೆಲವೊಂದು ಸತ್ಯನಾರಾಯಣ ಪೂಜೆಯಲ್ಲಿ ಅವರೇ ಬಂದು ರೆಡಿ ಮಾಡೋ ಥರನೂ ಇದೆಯಂತೆ. ಬಟ್ ಏನಪ್ಪ ಅಂದರೆ ಇವರು ನಾವೇ ರೆಡಿ ಮಾಡ್ತೀವಿ ಅಂತ, ಅಂದರೆ ಒಂದೊಂದು ರೇಟ್ ಮೇಲೆ ಹೋಗುತ್ತೆ ಅಷ್ಟೇ. ಇವರು ಯಾವಾಗಲೂ ಇದೇ ಥರ ಮಾಡಿಸ್ತಾರಂತೆ. ಯಾಕಂದರೆ ನಾವೇ ಕಳಶ ರೆಡಿ ಮಾಡಿ ನಾವೇ ಫೋಟೋಕ್ಕೆ ಹೂವು ಹಾಕೋದು ಒಂದು ಚೆನ್ನಾಗಿರುತ್ತೆ ಅನ್ನೋದಷ್ಟೇ. ಬೇರೆಯವ್ರಿಗೆ ಕೊಟ್ಟು ಅರೇಂಜ್ ಮಾಡಿ ಬೇರೆಯವ್ರು ನೀವೇ ಬಂದು ರೆಡಿ ಮಾಡಿ ಅನ್ನೋದು ಅಷ್ಟು ಚೆನ್ನಾಗಿರಲ್ಲ. ನಮ್ಮ ಮನೆ ಪೂಜೆ, ನಮ್ಮ ಮನೇಲಿ ಫಂಕ್ಷನ್ ಆದರೆ ನಾವೇ ರೆಡಿ ಆಗೋದೇ ಒಂಥರ ಚೆನ್ನಾಗಿರುತ್ತೆ. ಇವಾಗಂತೂ ಈವೆಂಟ್ಗಳಂತೂ ಸಿಗ್ ಅಂತ ಅಂದ್ಬಿಟ್ಟು ಬರೀ ಬೇರೆಯವ್ರಿಗೆ ಹೇಳಿ ಹೇಳಿ ಹೇಳಿನೇ ಹಬ್ ಹಬ್ಬ ಮಾಡೋ ಥರ ಆಗಿದೆ. ನಾವು ಹೋಗೋದು, ಊಟ ಮಾಡೋದು, ನಮ್ಮ ನಮ್ಮ ಫಂಕ್ಷನಲ್ಲಿ ನಾವೇ ಒಂಥರ ಬೇರೆಯವ್ರ ಥರ ಆಗೋಗ್ಬಿಟ್ಟಿರ್ತೀವಿ. ಬಟ್ ಈ ಥರ ನಾವೇ ಹೂವು ಹಾಕಿ, ನಾವೇ ಅಡುಗೆ ಮಾಡಿ, ನಾವೇ ಮನೆ ತುಂಬ ಒಬ್ರಿಗೊಬ್ರು ಕೆಲಸ ಹೇಳ್ಕೊಂಡು ಓಡಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನನಗಂತೂ ಈ ಥರನೇ ತುಂಬ ಇಷ್ಟ ಆಗೋದು. ಈವೆಂಟ್ಗಳ್ಗೆ ಒಪ್ಸೋದು ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ. ಇವಾಗ ಪೂಜೆ ಸ್ಟಾರ್ಟ್ ಆಗ್ತಾಯಿದೆ. ಪುರೋಹಿತರು ಮಾತ್ರ ತುಂಬ ಚೆನ್ನಾಗಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು.
ಆನಂದಾಯೇರಂಬ ರಂಗಪೂರ್ವಜ ಗುರು ಬ್ರಹ್ಮ ಗುರು ವಿಷ್ಣು.
ಯಾಕಪ್ಪ ಅಂದರೆ ಅವರು ಪ್ರತಿ ಒಂದು ಸ್ಟೋರಿನೂ ಅಷ್ಟೇ ಬಿಡಿಸಿ ಬಿಡಿಸಿ ಹೇಳ್ತಾಯಿದ್ರು.
ಆ ಕಡೆ ತಿರ್ಕೊಂಡು ಸೂರ್ಯನ ನೋಡಿ ಅಲ್ಲೇ ನಿಂತ್ಕೊಂಡು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಿಮಗೆ ಇದರಲ್ಲಿ ಮಧ್ಯದಲ್ಲಿ ಒಂದು ಸ್ಟೋರಿ ಕೇಳಿಸ್ತೀನಿ ನೋಡಿ, ಏನಕ್ಕೆ ಸಜ್ಜಿಗೆ ಪ್ರಸಾದನೇ ಮಾಡ್ತಾರೆ ಇದಕ್ಕೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು.
ಅಂತ ಇಟ್ಕೊಳ್ಳಿ.
ನಾನಂತೂ ಫಸ್ಟ್ ಟೈಮ್ ಈ ಥರ ಸತ್ಯನಾರಾಯಣ ಪೂಜೆಗೆ ಹೋಗ್ಬಿಟ್ಟು ಪೂರ್ತಿಯಾಗಿ ಸ್ಟೋರಿ ಕೇಳಿದ್ದು.
ಆರುಮಾತ್ರಾಂತು ದೇವಾನಾಂ ಗಮನಾರ್ಥಂ ರಾಷ್ಟ್ರಾತ್ ಗಂಟಾದಿಂ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಈಗ ಅಡುಗೆ ಕೂಡ ಎಲ್ಲ ರೆಡಿಯಾಗಿ ಹೋಗ್ಬಿಟ್ಟಿದೆ. ರೈಸ್ ಒಂದು ಮಾಡ್ಕೊಳ್ಬೇಕು. ನಾನು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ರೈಸ್ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಯಂ ಮುಹೂರ್ತೋಸ್ತು ಸುಮುಹೂರ್ತೋ ಧ್ರುವಂತೆ ವರುಣ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತೆ ಇಂದ್ರಶ್ಚ ರಾಷ್ಟ್ರತಾರ ಧ್ರುವಂ ಸುಮುಹೂರ್ತಮಸ್ತು ಸುಪ್ರೀತಮಸ್ತು.
ಈಗಂತೂ ತುಂಬ ಚೆನ್ನಾಗಿ ಪೂಜೆ ಆಯಿತು, ನೋಡ್ಕೊಬನ್ನಿ.
ನೀವಿಡಿ ಅವನಿಗೆ. ಧ್ರುವಂತೆ ರಾಜ ಧ್ರುವಂತೆ ವರುಣ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತೆ ಇಂದ್ರಶ್ಚ ರಾಷ್ಟ್ರತಾರ ಧ್ರುವಂ ಸುಮುಹೂರ್ತಮಸ್ತು ಸುಪ್ರೀತಮಸ್ತು.
ನಾವಂತೂ ಈ ಥರ ಫಂಕ್ಷನ್ಗಳು ನೋಡಿ, ಈ ಥರ ಪೂಜೆಗಳು ನೋಡಿ ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು. ನಾರ್ಮಲ್ ಫಂಕ್ಷನ್ಗಳಿಗೆಲ್ಲ ಹೋಗ್ತಾಯಿದ್ವಿ, ಬಟ್ ಈ ಥರ ಪೂಜೆ ಫಂಕ್ಷನ್ಗೆ ಯಾವತ್ತೂ ನಾವು ಹೋಗಿಲ್ಲ. ಬೇರೆ ಯಾರನ್ನ ಕರೆದ್ರೆ ಸುಮ್ಮನೆ ಹೋಗಿ ಬಂದುಬಿಡ್ತಾ ಇದ್ದಿದ್ದಷ್ಟೇ. ಪೂರ್ತಿ ಕತೆ ಕೇಳಿ ಪೂರ್ತಿ ಒಂಥರ ಪೂಜೆಯಲ್ಲಿ ಇನ್ವಾಲ್ವ್ ಆಗಿರೋದು ಅಂದರೆ ತುಂಬ ಖುಷಿ ಆಗುತ್ತೆ.
ಅಲ್ಲಿ ಇಸ್ಕೊ.
ನನಗಂತೂ ಸತ್ಯನಾರಾಯಣ ಸ್ಟೋರಿ ಕೇಳಿಬಿಟ್ಟು ನಮಗೂ ಏನೋ ಒಂಥರ ಮೈಂಡಲ್ಲಿ ಆ ಪೂಜೆಯಲ್ಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ.
ಕೇಶವಾಯ ಸ್ವಾಹ.
ಅವ್ರು ಹೇಳೋ ಪ್ರತಿಯೊಂದೂ ಕಾಮಿಡಿಯಾಗಿ ಹೇಳ್ತಾಯಿದ್ರು. ಮತ್ತು ನನಗೂ ನನ್ನ ಹಸ್ಬೆಂಡ್ಗೂ ಕೂಡ ಹೇಳ್ತಾಯಿದ್ರು, ಕೂತ್ಕೊಳ್ಳಿ ನೀವು ಪೂಜೆಗೆ ಕೂತ್ಕೊಂಡ್ಬಿಟ್ಟು ಇದು ಮಾಡ್ಬೋದು, ಕು ಕೇಳಿಸ್ಕೊಬೋದು ಅಂದ್ಬಿಟ್ಟು ಪೂಜಾರಿ ಪಕ್ಕನೇ ನಾನು ನನ್ನ ಹಸ್ಬೆಂಡ್ನ ಇಬ್ಬರನ್ನೂ ಕೂರಿಸ್ಕೊಂಡಿದ್ರು.
ಮಧ್ಯೆ ಕ್ರೋಧಿ ನಾಮ ಸಂವತ್ಸರೆ ಡಾಕ್ಟರ್ ಪಲ್ಲವಿ ನಾಮ್ಯಃ ಸಕುಟುಂಬಸ್ಯ. ದೊಡ್ಡ ಮಗು ಹೆಸರು
ಪರುಷ್ಣಿ. ಪರುಷ್ಣಿ.
ಪರುಷ್ಣಿ ನಾಮ್ಯಃ. ಈ ಈಗ ಮಗು ಹೆಸರು ಫಸ್ಟ್ನವರು ಒಂದೇ ಮಗುನ ಇಬ್ಬರು ಇವಾಗ ಅವ್ರದ್ದೇನ ಬರ್ತದೆ.
ಅವಳೇ ಫಸ್ಟ್ನೇ ಅವಳು. ಒಂದೇ ಮಗು. ಹಾ.
ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಧನಧಾನ್ಯಾಭಿ ಸಮೃದ್ಧ್ಯರ್ಥಂ ಪುತ್ರ ದೇವರು ಸಿದ್ದೇಶ್ವರ ಸ್ವಾಮಿ ದೇವತಾಮುದ್ದಿಶ್ಯ ಸಿದ್ದೇಶ್ವರ ಶತಮಾನಂ ಭವತಿ ಸತಾಯು ಪುರುಷ ಸತೇಂದ್ರಿಯ.
ಸಿದ್ದೇಶ್ವರ.
ಹಿಂಗೆ ಅಂತ ಇಟ್ಕೊಳ್ಳಿ,
ಫೋಟೋಶೂಟ್ ಮಾಡಿದ್ರು ಸ್ವಾಮಿಗಳು.
ಇಂಡಿಯಾನೇ ನೋಡ್ದಂಗೆ ಮಾಡ್ತೀರಿ. ಶತಮಾನಂ ಭವತಿ ಸತ, ಆ ಕಡೆ ನೋಡಿ, ಶತಮಾನಂ ಭವತಿ ಸತಾಯು ಪುರುಷ ಸತೇಂದ್ರಿಯ. ನೀವು ಹಾಕಿಮ್ಮ.
ನಾಚ್ ನಾಚ್ಕೊಂತಾಳೆ.
ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯು ದೀರ್ಘ ಸೌಮಂಗಲತ ವೃದ್ಧಿರಸ್ತು.
ಅಪ್ಪ, ಇದ್ ಕೊಡಪ್ಪ.
ಈಗ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗ್ತಾಯಿದೆ. ಇಷ್ಟೊತ್ತು ಗಣೇಶನ ಪೂಜೆ ಮತ್ತು ನವಗ್ರಹ ಪೂಜೆ ಎಲ್ಲ ಮುಗಿದಿದ್ದಾಯಿತು. ಇವಾಗಂತೂ ಸ್ಟೋರಿ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ನೀವು ಕೇಳಿಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ಆ ಸ್ಟೋರಿಗಳ್ನ.
ಮಹೋತ್ಸವಂ ಅಸ್ತು. ಯಾರು ಅಷ್ಟೇ ಕಾಳಾಕ್ಬೇಡಿ, ನೀವಿಬ್ಬರು ಆ ಕಳಸಲ್ಲಿ ಮುಟ್ಟಿ. ಅಂದರೆ ಒಬ್ಬರನ್ನ ನ್ಯಾಯವಾಗಿಲ್ಲ, ಪಾಪ ಕಷ್ಟದಲ್ಲಿದ್ದಾರೆ, ಇಲ್ಲ ಇಲ್ಲ ಅಂತಾರೆ. ಇಲ್ಲ ಅನ್ನೋ ಮಾತನ್ನು ತಪ್ಪಿಸ್ಬೇಕು ಅಂತ ವೈಕುಂಠಕ್ಕೆ ಹೋಗಿ ತಪಸ್ಸು ಮಾಡ್ತಾರೆ. ಸತ್ಯನಾರಾಯಣ ಸ್ವಾಮಿ ಎಂಬತ್ತು ವರ್ಷ ಮುದಿ ಬ್ರಾಹ್ಮಣ ರೂಪದಲ್ಲಿ ನಾರದರ ದರ್ಶನ ಕೊಡ್ತಾರೆ. ಏನಪ್ಪ ನಾರದ, ಭೂಲೋಕಕ್ಕೆ ಹೋಗಿದೆ, ಭೂಲೋಕ ಕ್ಷೇಮನ ಅಂತಾರೆ. ಸ್ವಾಮಿ ಏನು ಹೇಳಲಿ, ಭಾಳ ಕಷ್ಟದಲ್ಲಿದೆ ಭೂಲೋಕ, ಒಬ್ಬರ ಬಾಯಲ್ಲನ್ನ ಇದೆ ಅಂತ ಬರೋಲ್ಲ, ಇಲ್ಲ ಇಲ್ಲ ಅಂತ ಬರ್ತದೆ ಅಂತಾರೆ.
ಆ ಇಲ್ಲ ಅನ್ನೋ ಮಾತು ನೀನೇ ತಪ್ಪಿಸ್ಬೇಕಪ್ಪ ಅಂತಾರೆ. ನನ್ನ ಪೂಜೆಯನ್ನು ನಾಲ್ಕು ಸಲ ಭಕ್ತಿನಿಂದ ಮಾಡಲಿ, ಆ ಇಲ್ಲ ಅನ್ನೋ ಮಾತನ್ನು ತಪ್ಪಿಸ್ತೀನಿ ಅಂದರು. ಆವತ್ತಿನಿಂದ ಸ್ವಾಮಿ ಪೂಜೆ ಭೂಲೋಕ ಆಚರಣೆಗೆ ಬಂದುಬಿಡ್ತು. ಹಂಗೆ ನಿಂಗೆ ಪ್ರಸಾದ ಮಾಡೋವಾಗ ಏನು ಇದು ಮಾಡಬೇಕು ಸ್ವಾಮಿ ಅಂತ ಕೇಳ್ತಾರೆ. ನಾರದ, ನಾನು ಎಂಬತ್ತನೇ ವರ್ಷದಲ್ಲಿ ನಿಂಗೆ ದರ್ಶನ ಕೊಟ್ಟಿದ್ದೀನಿ, ನನ್ನ ಬಾಯಿನಲ್ಲಿ ಒಂದು ಹಲ್ಲಿಲ್ಲ, ಗಟ್ಟಿ ಪದಾರ್ಥ ಏನು ತಿನ್ನೋಕ್ಕಾಗೋಲ್ಲ, ಹಾಲು ತುಪ್ಪ ಹಾಕಿ ಹಲ್ವ ಮಾಡಿ ನನ್ನ ಮುಂದೆ ಇಟ್ಟರೆ ಆ ಪ್ರಸಾದ ತಿಂದು ಜನರ ಕಷ್ಟ ಪರಿಹಾರ ಮಾಡ್ತೀನಿ ಅಂದರು. ಆದ್ದರಿಂದ ಈ ಪೂಜೆ ಮಾಡೋವಾಗ ಇವತ್ತು ಪಲ್ಲವಿನ ನಿಮ್ಮ ಹೆಸರು ಪಲ್ಲವಿ, ಇವರ ಹೆಸರು ಪುನೀತು. ಇವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲಿ? ಕೆಂಗೇರಿ ಉಪನಗರದಲ್ಲಿ. ಇವ್ರ ಮನೇಲಿ ಮಾಡಿರೋದು ಸಜ್ಜಿಗೆ ಪ್ರಸಾದನೇ. ಇದೇ ಪೂಜೆ ಇವತ್ತು ಆಂಧ್ರನೋ ಹೈದ್ರಾಬಾದೋ ಡಿಲ್ಲಿನೋ ಎಲ್ಲೋ ಆದ್ರೇನೋ ಅವರು ಇದೇ ಪ್ರಸಾದ ಮಾಡಬೇಕು. ಬೇರೆ ಪ್ರಸಾದ ಮಾಡಿದ್ರೆ ಆ ಪೂಜೆಗೆ ಫಲ ಸಿಕ್ಕೋಲ್ಲ, ದೇವ್ರು ತಿನ್ನೋಲ್ಲ, ನಮ್ಮ ಪೂಜೆಗೆ ಫಲ ಸಿಕ್ಕೋಲ್ಲ. ಯಾವ ದೇಶದಲ್ಲಾದರೆ ಕೂಡ ಇದೇ ಪ್ರಸಾದ ಮಾಡಬೇಕು. ನೋಡಿ, ಅಲಂಕಾರ ಮಾಡಿದಾಗ ಸ್ವಾಮಿ ಫೋಟೋದಲ್ಲಿರ್ತಾರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗ ಸ್ವಾಮಿ ಕಳಿಸ್ ಬರ್ತಾರೆ. ಈ ಪ್ರಸಾದ ತಂದು ನೈವೇದ್ಯ ಮಾಡಿದ್ದೀರಿ, ಈ ಪ್ರಸಾದದಲ್ಲಿ ಬಂದು ತುಂಬಿಕೊಂಡಿದ್ದಾರೆ. ಫೋಟೋದಿಂದ ಕಳಸಕ್ಕೆ ಬಂದುಬಿಟ್ರು, ಕಳಸನಿಂದ ಪ್ರಸಾದಕ್ಕೆ ಬಂದರು. ನೋಡಿ, ಈ ಪೂಜೆಗೆ ಬಂದವರು ಊಟಗಳು ಮಾಡ್ದಿರ ಹೋಗ್ಬಿಡ್ತಾರೆ, ಈ ಪ್ರಸಾದನ ಯಾರು ತಿಂದಿರ ಹೋಗಲ್ಲ. ಹಂಗಂತ ನೀವೆಲ್ಲ ಊಟಗಳು ಮಾಡ್ದಿರ ಹೋಗ್ಬಿಟ್ಟೇರಿ ಅಲ್ಲ, ಊಟಗಳು ಮಾಡಬೇಕು, ಪ್ರಸಾದನೂ ತಿನ್ನಬೇಕು. ಎಷ್ಟೇ ಹೊತ್ತಾಗಲಿ ಪೂಜೆಗೆಲ್ಲ ಬರೋದು ಈ ಪ್ರಸಾದಕ್ಕೋಸ್ಕರ ಬರೋದು. ಸ್ವಾಮಿ ಏನು ಹೇಳಿದಾರೆ ಗೊತ್ತಾ? ಸತ್ತೋಗಿರೋ ಹೆಣಾನ್ ಬದುಕಿಸ್ತದೆ ನನ್ನ ಪ್ರಸಾದ. ಯಾರಿಗಾದ್ರೆ ಭಾಳ ಕಾಯಿಲೆ ಇತ್ತದೋ ಅವ್ರು ನನ್ನ ಅಭಿಷೇಕ ಮಾಡಿರೋ ತೀರ್ಥ ತಗೊಂಡ್ರೆ ಅವ್ರಿಗೇನೇ ಕಾಯಿಲೆ ಇದ್ರೇನು ಪರಿಹಾರ ಮಾಡ್ತೀನಿ ಅಂತಿದ್ದಾರೆ. ಅದರಿಂದ ಎಷ್ಟೇ ಹೊತ್ತಿದ್ರೆ ನೀವು ಪೂಜೆಗೆ ಬಂದವರು ನಾಲ್ಕು ಸಲ ಈ ಸ್ವಾಮಿ ಕಥೆ ಕೇಳಿಬಿಟ್ಟು, ನಾವು ಮಾಡಲೇಬೇಕು ಅಂತಿಲ್ಲ, ನಾಲ್ಕು ಸಲ ಆ ಸ್ವಾಮಿ ಪ್ರಸಾದ ತಂದು ತಿಂದು ಈ ಕಥೆನ ಕೇಳಿಬಿಟ್ರೆಗನ ಅವ್ರಿಗೇನೇ ಕಷ್ಟಗಳಿದ್ರೂ ಪರಿಹಾರ ಮಾಡಿ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಉತ್ತರೋತ್ತರ ಚೆನ್ನಾಗಿ ಅಭಿವೃದ್ಧಿ ಮಾಡಿ. ಒಂದು ಕಾಯಿ ಬಡಿ. ಅವ್ರಿಗೆ ಆರತಿ ಹಾಡು ಹೇಳ್ರಿ, ಐದು ರೂಪಾಯಿ ಹಾಕ್ತೀನಿ. ಎಂತ నేర్చినా ఎంత చూచినా ఎంత నేర్చినా ఎంత చూచినా ఎంత వారులైనా కాంతదాసులేర.
ಪೂಜೆ ಎಲ್ಲ ಮುಗೀತು. ಇನ್ನು ಊಟ ಬಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು ಆಯಿತು. ಫುಲ್ಲು ಕೆಲಸದ ಮಧ್ಯೆ ನಾನು ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಊಟ ಅಂತೂ ನಿಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಅದಕ್ಕೋಸ್ಕರ ಎಷ್ಟು ಸಲ ಸಾರಿ ಕೇಳಿದ್ದೀನೋ ಗೊತ್ತಿಲ್ಲ, ಅಷ್ಟು ತುಂಬ ತುಂಬ ಸಾರಿ. ಹಾಗೆಯೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಮಗುದು ಬರ್ತಡೇ ಕೇಕ್ ಕಟ್ಟಿಂಗ್ ಎಲ್ಲ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.